ನನಗೆ ಗೊತ್ತಿರುವ ಕಾನೂನಿನ ಸಣ್ಣ ಮಾಹಿತಿ ಅನ್ವಯ, the unnatural death they buried ಅಂದರೆ ಅದನ್ನು ಹೂತಾಕಿದ ನಂತರ ಹೆಣವನ್ನು ಎತ್ಕೊಳ್ಬೇಕಾದ್ರೆ ನ್ಯಾಯಾಧೀಶರ ಸಮ್ಮುಖದಲ್ಲಿ ಎತ್ತಬೇಕಲ್ವ ಸರ್? ಕೊಲೆಯ ಮಾಡಿ ಹೂತಾಕಿದ್ದೇನೆ ಅಂತ ಅನ್ನೋದಾದರೆ ಆ ಕೊಲೆಗೆ ಸಂಬಂಧಪಟ್ಟ ಮಾಹಿತಿ ಸಿಗಬೇಕಲ್ವ ಸರ್? ಆ ಕೊಲೆಗೆ ಸಂಬಂಧಪಟ್ಟಂಥ ಯಾವ ಸಾಕ್ಷಿಯೂ ಸಿಗದೇ ಇದ್ದಾಗ ನಮಗೆ ಏನು ಹೇಳುತ್ತೆ ಈ ಕಾನೂನು ಅಂತ ಹೇಳಿದರೆ, ಇವು ನಿಲ್ಲಲ್ಲ ಸರ್, ಇವು ಯಾವುದೇ ಕಾರಣಕ್ಕೂ ನಿಲ್ಲಲ್ಲ ಒಂದು. ಆಮೇಲೆ ಎರಡನೇದು, ಕೊಲೆಗೆ ಪೂರಕವಾದಂಥ ಸಾಕ್ಷಿಗಳು ಬೇಕು ನಮಗೆ. ಅಂದರೆ ಇಲ್ಲಿ ಯಾರೋ ಎಕ್ಸ್ ಅನ್ನೋನ್ನ ಕೊಂದಾಕಿದ್ದೀನಿ ಅಂತಂದರೆ ಅವನು ತೋರಿಸ್ತಿದ್ದಂಥ ಬಟ್ಟೆಗಳು, ಅವನು ಕಿವಿಲಾಕಿದ್ದಂಥ ಓಲೆ, ಅಥವಾ ಅವನ ಮೂಳೆ, ಅಥವಾ ಅಸಹಜವಾಗಿ ಬುರುಡೆ ಹೊಡೆದೋಗಿರೋದು, ಕೈ ಮೂಳೆ ಮುರಿದೋಗಿರೋದು, ಮತ್ತೊಂದು ಏನೋ ಎವಿಡೆನ್ಸು, ಮತ್ತು ಅದು ಹೆಣ್ಣು ಗಂಡು. ಈಗ ಹೆಣ್ಣು ನೋಡ್ದಾಕ್ತಿ ಅಂದ್ಬಿಟ್ಟು ಗಂಡನ್ನು ತೋರಿಸ್ಬಿಟ್ರೆ ಅಲ್ಲಿಗೆ ಮುಗ್ದೋಗಲ್ವ ಸರ್ ಕೇಸು? ಇದು ಟೆಕ್ನಿಕಲ್ ಆಗಿ ಹೇಳೋದಾದರೆ ಕೆಲವು ಸಾರಿ ನ್ಯಾಯಬದ್ಧವಾಗಿ ಕಾಣೋದಿಲ್ಲ. 20-25 ವರ್ಷದ ಹಿಂದೆ ನಡೆದ ಅಪರಾಧ ಪ್ರಕ್ರಿಯೆಗೆ ಉತ್ತರ ಸಿಗಲ್ಲ. ಅತ್ಯಾಚಾರ ಆಗಿಬಿಟ್ಟಿದೆ, ಅದಾಗ್ಬಿಟ್ಟಿದೆ, ಇಲ್ಲಿ ಗೊಂದಲಮಯವಾದಂಥ ಹೇಳಿಕೆಗಳು ಸ್ಪಷ್ಟವಾಗಿ ಕಾಣ್ತದೆ. ಆ ಕಾರಣದಿಂದ ಸುಮ್ಮನೆ ನಾವು ನಮ್ಮ ಮಾತಿನ ತೆವಲಿಗೋಸ್ಕರ ಮಾತಾಡಬಾರ್ದು, ನಮ್ಮ ಪ್ರಚಾರದ ತೆವಲಿಗೆ ಮಾತಾಡಬಾರ್ದು. ಏನು ಸತ್ಯ ಇದೆ ಆ ಸತ್ಯಕ್ಕಷ್ಟೇ ಕನ್ನಡಿ ಹಿಡಿಬೇಕು, ಅದರ ಆಚೆ ನಿಲ್ಲುವಂಥದ್ದು ಮಾಡಲೇಬಾರ್ದು. ಏನಿದೆ ವಾಸ್ತವಾಂಶಗಳು ಆ ಕಾರಣದಿಂದಲೇ ಮುನ್ನೆಲೆಗೆ ತರುವಂಥದ್ದು ಮಾಡಲೇಬೇಕು. ಮಾಡಲಿಲ್ಲ ಅಂತ ಹೇಳಿದರೆ ನೈಜ ಹೋರಾಟಗಾರನಿಗೆ ಮಾಡುವ ಅವಮಾನ.
ಈಗ ಮಾಸ್ಕ್ ಮ್ಯಾನ್ ಜೊತೆ ಬೇರೆ ಬೇರೆ ಹೋರಾಟಗಾರರು ಇದ್ದಾರೆ ಅನ್ನುವಂಥ ಮಾತುಗಳು ಬರ್ತವೆ. ಅದೆಷ್ಟು ನಿಜನೋ ಸುಳ್ಳು ಅದು ಒಂದು ಕಡೆ ಇರಲಿ. ಬಟ್ ಇಡೀ ಪ್ರಕರಣಕ್ಕೆ ಇವತ್ತಿಗೂ ಜೀವ ತುಂಬಬೇಕಾಗಿರುವಂಥದ್ದು ಇದ್ದರೆ ಅದು ಸೌಜನ್ಯ ಪ್ರಕರಣದ ಮರು ತನಿಖೆ ಮತ್ತು ಮಾವುತ ಜೋಡಿ ಹತ್ಯೆ ಪ್ರಕರಣ, ಇವೆರಡರಲ್ಲೇ ಏನಾದರೂ ಒಂದು ಸತ್ಯ ಕಂಡುಹಿಡಿಬೋದು ಅನ್ನೋ ಮಾತಿದೆಯಲ್ಲ, ಅದು
ಅದು ಸ್ಪಷ್ಟ ಸರ್. ಈಗ ಮಾವುತನ ಕೊಲೆಯಲ್ಲಿ ಅವನೇ ಬಹಿರಂಗಪಡಿಸ್ತಾನೆ, ಯಾರು? Mask man. ಅವನು ಡ್ರಿಲ್ಲಿಗೆ ಒಳಗಾಗಬೇಕು. ಹಾಗಾದರೆ ಅವನು ಯಾರ ಹೆಸರು ಹೇಳ್ತಿದ್ದಾನೆ, ಅವನು ಬದುಕಿರಬೇಕು, ಆ ಸಾಕ್ಷಿ ಆಗಿರಬೇಕು. ಕೊಂದದ್ದೇಕೆ ಅನ್ನುವಂಥದ್ದು ಸ್ಪಷ್ಟವಾಗುತ್ತೆ, ಅದರ್ವೈಸ್ ಸ್ಪಷ್ಟ ಆಗಲ್ಲ. ಅವನು ಹೇಳುವ ಮಾತಲ್ಲೇ ಅಕ್ರಮ ಸಂಬಂಧ ಇತ್ತು ಕೊಂದೆ ಎನ್ನುವಂಥದ್ದಾದರೆ, ಹಾಗಾದರೆ ಈ ಭೂಮಿ ಮತ್ತೇನು? ದರೋಡೆಯಿಂದ ಆದಂಥ ಕೊಲೆ ಅನ್ನೋದಾದರೆ ದರೋಡೆ ಯಾಕಾಗಲಿಲ್ಲ? ಅಗಾಧವಾದ ಸಂಶಯಗಳು ಇಲ್ಲಿ ಸೃಷ್ಟಿಯಾಗತ್ತೆ. ಏನೇ ಹೇಳಿದ್ದಾಗಿಯೂ ಏನೇ ಮಾಡಿದ್ದಾಗಿಯೂ ಕೂಡ ನೋಡಿ, ಮಾವುತನ ಕೊಲೆ, ಅವನ ತಂಗಿಯ ಕೊಲೆ, ಅವರು ಮಕ್ಕಳು ಈ ಹೋಗಿ ಕೋರ್ಟ್ ಮುಂದೆ ಈಗ ಹೇಳ್ತಿದ್ದಾರೆ. ಅದು ಸಿ ರಿಪೋರ್ಟ್ ಆಗಿರೋದ್ರಿಂದ ಸ್ಪಷ್ಟವಾಗಿ ಮತ್ತೆ ನಿಮ್ಗೆ ಹೇಳ್ತಾ ಇದ್ದೀನಿ, ಕೋರ್ಟ್ ಮೂಲಕವಾಗಿಯೇ ರೀಓಪನ್ ಮಾಡಬೇಕು ಅಲ್ವಾ ಸರ್? ಯಾವುದೇ ಪೊಲೀಸ್ ಸ್ಟೇಷನಲ್ಲಿ ಸಿ ರಿಪೋರ್ಟನ್ನು ಓಪನ್ ಮಾಡೋಕ್ಕಾಗಲ್ಲ. ಅವ್ರು ಪ್ರೆಸೆಂಟ್ ಮಾಡಿದ್ದಾರೆ, ಇನ್ನೂ ಪತ್ತೆ ಆಗಲಿಲ್ಲ ಅಂತೇಳಿ ಈಗ ಕೊಡ್ತಿದ್ದಾರೆ. ಮತ್ತು ಕೋರ್ಟ್ ಮುಂದೆ ಇವರು ಹೋಗಿ ಹೇಳ್ಬೇಕಲ್ಲ.
ಅಲ್ಲ, ಈಗ ಹೋದ ವರ್ಷನೇ ಒಡನಾಡಿ ಸಂಸ್ಥೆ ಪರವಾಗಿ ಬಂದು ಅವರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ.
ಕೊಟ್ಟಿದ್ರು, ಆದರೆ ಅವರು ಕೋರ್ಟಿಗೆ ಬರದೆ ಹೋಗ್ಬಿಟ್ರು ಸರ್. ಕೋರ್ಟಿಗೆ ಹೋಗಿ ಅದು ರೀಓಪನ್ಗೆ ಎಲ್ಲ ಮಂಜುನಾಥ್ ಅಂತ ಅಡ್ವೊಕೇಟು ಕೂಡ ಹೋಗಿದ್ರು. ಅವ್ರು ಯಾಕೋ ನಮ್ಮ ಮೇಲೆ ನಂಬಿಕೆ ಸಾಲದೇನೋ ಅಥವಾ ಅವ್ರಿಗೆ ಏನಿದೆಯೋ ಭಯನೋ ಆತಂಕನೋ ಗೊತ್ತಿಲ್ಲ, ಬರಲಿಲ್ಲ. ಹಾಗಂತ ಹೇಳಿ ನಾವು ಕಳಿಸಿದ್ದು, ರಿಕಾರ್ಡ್ ಮೇಂಟೈನ್ ಮಾಡಿದ್ದು ಅವರಿಗೂ ಗೊತ್ತಿದೆ. ಪ್ರತಿಯೊಂದನ್ನು ಕೂಡ ವಿಡಿಯೋ ದಾಖಲೆಯನ್ನು ಮಾಡಿಕೊಂಡಿದ್ದೇವೆ. ಇಲ್ಲಿ ಸ್ಪಷ್ಟವಾಗಿರುವಂಥದ್ದು ವಿನಾಕಾರಣ ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇದ್ದಾರೆ.